ఏమన్ నువ్వు ఇవ్వాల్సింది మంచి ఇంటర్వ్యూ, నువ్వే మెయిన్ క్యాండిడేట్.
ನೀವು ಒಂದು ತಿಳಿಸಿ, ನೀವು ಸ್ವಲ್ಪ.
ಬೈಟ್.
ತಗೊಳ್ಳಿ, ಬೈಟ್ ತಗೊಳ್ಳಿ ಅವರು ಸ್ಟೂಡೆಂಟ್ಸ್. ರಿಸಲ್ಟ್, over all result.
over all ರಿಸಲ್ಟ್ ತುಂಬ ಬಹಳ ಚೆನ್ನಾಗಿ ಬಂತು.
ಹಾಂ, ಅದೇ ಅದನ್ನು ಮಾತಾಡ್ಬಿಡಿ.
ಸಿಬಿಎಸ್ಸಿ ಕ್ಲಾಸ್ 10 ಬೋರ್ಡ್ ರಿಸಲ್ಟ್ ತುಂಬ ಚೆನ್ನಾಗೇ ಬಂತು. 100% ರಿಸಲ್ಟ್. ಅದರೊಳಗೆ 25 ಜನ ಮಕ್ಕಳಿಗೆ CGPA 10 on 10 ಬಂದಿದೆ. ಇದು ಮಕ್ಕಳು ತುಂಬ ಕಷ್ಟಪಟ್ಟು ಓದಿದ್ದಾರೆ. ನಮ್ಮಲ್ಲಿ ನಮ್ಮ ಟೀಚರ್ಸು ಸಹ ತುಂಬ ಮಕ್ಕಳಿಗೆ ಪ್ರೋತ್ಸಾಹನೆ ಕೊಟ್ಟಿದ್ದಾರೆ. ಆಮೇಲೆ ಎಲ್ಲದಕ್ಕಿಂತ ನಮ್ಮ ಐಟಿಐ ಎಜುಕೇಷನ್ ಕಮಿಟಿ ಅವರು ನಮ್ಮ ಸ್ಕೂಲ್ಗೆ ಮಕ್ಕಳಿಗೆ ಎಲ್ಲ ತರಹನೂ ಫೆಸಿಲಿಟೀಸು, ಏನೇನು ಮಕ್ಕಳಿಗೆ ಮುಂದೆ ಚೆನ್ನಾಗಿ ಬರಬೇಕು ಅಂತ ಎಲ್ಲ ಥರನೂ ನಮಗೆ ಸಹಕರಿಸಿದ್ದಾರೆ. ಆದ್ದರಿಂದ ನಮಗೆ ಈ ವರ್ಷದ ರಿಸಲ್ಟ್ ಬಹಳ ಚೆನ್ನಾಗಿ ಬಂದಿದೆ. ನನಗೆ ತುಂಬ ಸಂತೋಷ.
ಓಕೆ, ನಿಮ್ಮ ಹೆಸರು?
Thank you. ನನ್ನ ಹೆಸರು ಲಕ್ಷ್ಮೀರಾವ್ ಅಂತ.
ಓಕೆ.
ನಾನು ಐಟಿಐ ಸೆಂಟ್ರಲ್ ಸ್ಕೂಲಲ್ಲಿ ನಾನು ಚೈಲ್ಡ್ಹುಡ್ಡಿಂದ ಸ್ಟಡಿ ಮಾಡ್ತಾ ಇದ್ದೀನಿ. ಈ ವರ್ಷ 10 ಆನ್ 2017ರಲ್ಲಿ 25 ಸ್ಟೂಡೆಂಟ್ಸ್ಗೆ 10 ಆನ್ 10 CGPA ಬಂದಿದೆ. ತುಂಬ ಖುಷಿ ಆಗ್ತಾ ಇದೆ. ಅದರಲ್ಲಿ ಒಂದು ಸ್ಟೂಡೆಂಟ್ ನಾನು ಇದ್ದೀನಿ ಅಂತ ತುಂಬ ಖುಷಿ ನನಗೆ. ನಮ್ಮ ಟೀಚರ್ಸ್, ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ಎಂಕರೇಜ್ ಮಾಡಿದ್ದಾರೆ ನನಗೆ. ನಮ್ಮ principal madam, vice principal madam, head mistress ಎಲ್ಲ ನಮ್ಮ class teacher miss Anuradha ma'am ಎಲ್ಲ ತುಂಬ ಎಂಕರೇಜ್ ಮಾಡಿದ್ದಾರೆ ನಮಗೆ. ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಡಿಸ್ಕಸ್ ಮಾಡಿಬಿಟ್ಟು, ತುಂಬ ವರ್ಕ್ ಹಾರ್ಡ್ ಮಾಡಿಬಿಟ್ಟು, ಎಲ್ಲ ತುಂಬ ಕಷ್ಟ ಮಾಡಿಬಿಟ್ಟು ನಾವು ಇವಾಗ 10 ಆನ್ 10 CGPA ತಗೊಂಡಿದ್ದೀವಿ. ನಮ್ಮ ಪೇರೆಂಟ್ಸ್ ಎಲ್ಲರಿಗೆ ನಾನು ತುಂಬ ದೊಡ್ಡ thank ಮಾಡಬೇಕಂತ. ಅಲ್ಲಿ ನಾನು ಚೈಲ್ಡ್ಹುಡ್ಡಿಂದ ಸ್ಟಡಿ ಮಾಡ್ತಾ ಇದ್ದೀನಿ. ಈ ವರ್ಷ 10 ಆನ್ 2017ರಲ್ಲಿ 25 ಸ್ಟೂಡೆಂಟ್ಸ್ಗೆ 10 ಆನ್ 10 CGPA ಬಂದಿದೆ. ತುಂಬ ಖುಷಿ ಆಗ್ತಾ ಇದೆ. ಅದರಲ್ಲಿ ಒಂದು ಸ್ಟೂಡೆಂಟ್ ನಾನು ಇದ್ದೀನಿ ಅಂತ ತುಂಬ ಖುಷಿ ನನಗೆ. ನಮ್ಮ ಟೀಚರ್ಸ್, ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ಎಂಕರೇಜ್ ಮಾಡಿದ್ದಾರೆ ನನಗೆ. ನಮ್ಮ principal madam, vice principal madam, head mistress ಎಲ್ಲ ನಮ್ಮ class teacher miss Anuradha ma'am ಎಲ್ಲ ತುಂಬ ಎಂಕರೇಜ್ ಮಾಡಿದ್ದಾರೆ ನಮಗೆ.
ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಡಿಸ್ಕಸ್ ಮಾಡಿಬಿಟ್ಟು, ತುಂಬ ವರ್ಕ್ ಹಾರ್ಡ್ ಮಾಡಿಬಿಟ್ಟು, ಎಲ್ಲ ತುಂಬ ಕಷ್ಟ ಮಾಡಿಬಿಟ್ಟು ನಾವು ಇವಾಗ 10 on 10 CGPA ತಗೊಂಡಿದ್ದೀವಿ. ನಮ್ಮ ಪೇರೆಂಟ್ಸ್ ಎಲ್ಲರಿಗೆ ನಾನು ತುಂಬ ದೊಡ್ಡ thank ಮಾಡಬೇಕಂತ ಇದಿದೆ.
ಓಕೆ, ನೆಕ್ಸ್ಟ್ ಏನಾಗಬೇಕಂತಿದ್ದೀರಾ?
ನಾನು ಫ್ಯೂಚರಲ್ಲಿ PCMB ತೊಗೊಂಡ್ಬಿಟ್ಟು ಬಯಾಲಜಿಕಲ್ ಟೆಕ್ನಾಲಜಿ ಅದು ಫೀಲ್ಡಲ್ಲಿ ಹೋಗ್ತೀನಿ. ನಾನು ಹೋಪ್ ಮಾಡ್ತೀನಿ ಅದರಲ್ಲಿ ನಾನು ನಮ್ಮ ಕಂಟ್ರಿಗೆ ಸರ್ವ್ ಮಾಡ್ತೀನಿ, ತುಂಬ ಜನಗೆ ಹೆಲ್ಪ್ ಮಾಡ್ತೀನಿ. ಅದು ನನ್ನ ಆ್ಯಂಬಿಷನ್. ಗೌರ್ಮೆಂಟ್ಗೆ ಹೆಲ್ಪ್ ಮಾಡಬೇಕು, ಗೌರ್ಮೆಂಟ್ ಸರ್ವಿಸ್ನು ಮಾಡಬೇಕು ಜೊತೆಯಲ್ಲಿ. ಆ ಥರ ನನ್ನ ಆ್ಯಂಬಿಷನ್ ಇದೆ ಲೈಫಲ್ಲಿ.
ನಿಮ್ಮ ತಂದೆ ತಾಯಿ ಏನು ಮಾಡ್ತಾರಮ್ಮ?
ನನ್ನ ತಂದೆ ತಾಯಿ, ನಮ್ಮ ತಾಯಿ ITಐಲಿನೇ ವರ್ಕ್ ಮಾಡ್ತಾರೆ. ಮತ್ತು ನಮ್ಮ ಅಮ್ಮ ಟೀಚರ್ ಇದ್ದಾರೆ, ITI central ಸ್ಕೂಲಲ್ಲಿನೇ ಇದೆ, ಪಾಠ ಹೇಳ್ಕೊಡ್ತಾರೆ.
ಟೀಚರ್ ಆಗಿ.
ಹ್ಞೂ, ಓಕೆ.
ಓಕೆ,
Thank you.
ಜಾಸ್ತಿ ಖುಷಿ ಆಗುತ್ತೆ ಇದು 10 CGPAಕ್ಕೆ. ಫ್ಯೂಚರ್ಗೆ ಇದು PCMC study ಮಾಡ್ತೇನೆ PUಕ್ಕೆ. ಅದು ಅವತ್ತೇ ಇದು ಸೈಂಟಿಸ್ಟ್ ಇದು ಅದಕ್ಕೆ.
ಅಂತ ನಾನು ITI ಕೇಂದ್ರೀಯ ವಿದ್ಯಾಲಯದಲ್ಲಿ ಓದುತ್ತಿದ್ದೇನೆ. ನನಗೆ ಈ ಸಲ ಈ ಬಾರಿ 10 on 10 ಬಂದಿದ್ದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಇದಕ್ಕೆ ನಮ್ಮ ಪ್ರಿನ್ಸಿಪಲ್, ಶಿಕ್ಷಕರು ಮತ್ತು ನನ್ನ ಫ್ರೆಂಡ್ಸ್, ನನ್ನ ತಂದೆ ತಾಯಿಗೆ ಧನ್ಯವಾದ ಹೇಳಲು ಇಷ್ಟಪಡುತ್ತೇನೆ. ಧನ್ಯವಾದ.
ಏನಾಗಬೇಕು?
ನೆಕ್ಸ್ಟ್ ಏನು ಮಾಡಿ?
ನಾನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಬೇಕಂತ ಇಷ್ಟಪಡ್ತೇನೆ.
ನನಗೂ ಈ ವರ್ಷ ನಾನು ITI ಕೇಂದ್ರೀಯ ಶಾಲೆಯಲ್ಲಿ ಓದ್ತಿದ್ದೇನೆ. ನನಗೂ ಈ ವರ್ಷ 10 on 10 ಬಂದಿರೋಕ್ಕೆ ತುಂಬ ಖುಷಿ ಇದೆ. ಈ ಧನ್ಯವಾದಗಳನ್ನೆಲ್ಲ ನನ್ನ ಶಿಕ್ಷಕರು, ನನ್ನ ಪೇರೆಂಟ್ಸ್ ಮತ್ತು ನನ್ನ ಫ್ರೆಂಡ್ಸ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ದೊಡ್ಡವನಾದ್ಮೇಲೆ ಒಂದು CA ಆಗಬೇಕು ಅಂತ ಇಷ್ಟಪಡ್ತೀನಿ.
ಬಿಟ್ಟು ಹೇಳು.
ನಾನು ರಕ್ಷಿತ್ ಭಾರದ್ವಾಜು. ನಾನು ITI ಕೇಂದ್ರೀಯ ವಿದ್ಯಾಲಯದಲ್ಲಿ ಓದುತ್ತಿದ್ದೇನೆ. ನನಗೆ 10 on 10 ಬಂದಿದೆ. ಮೊದಲು ನಾನು ನನ್ನ ಧನ್ಯವಾದವನ್ನು ನನ್ನ ಗುರುಗಳಿಗೆ ಅರ್ಪಿಸುತ್ತಿದ್ದೇನೆ ಮತ್ತು ನನ್ನ ತಂದೆ ತಾಯಿಗೂ ಕೂಡ. ನಾನು ದೊಡ್ಡವನಾದ ಮೇಲೆ ಒಬ್ಬ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಬೇಕೆಂದು ಆಸೆ ಇದೆ.
ಓಕೆ.